ಜಿಲ್ಲಾ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ 7ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಫೆಬ್ರವರಿ 18ರಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾಧ್ಯಕ್ಷೆ ಪುಷ್ಪಾ ರಾಜೇಂದ್ರ ಅವರು ಹೇಳಿದ್ದಾರೆ.
ನಾವು ಜಿಲ್ಲಾ ಕುರುಹಿನಶೆಟ್ಟಿ ಸಂಘದಿಂದ 7ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ನಾವು ಇದು 7ನೇ ವರ್ಷ ನಮ್ಮದು ಫಂಕ್ಷನ್ ಆಗ್ತಾ ಇರೋದು. ಸ್ಕಾಲರ್ಶಿಪ್ ಮಕ್ಕಳಿಗೆ ಈ ಸಲ 50 ಮಕ್ಕಳು ಸ್ಕಾಲರ್ಶಿಪ್ಗೆ ಬದ್ಧರಾಗಿದ್ದಾರೆ. ಮತ್ತು ವರ್ಷ ವರ್ಷ ನಾವು ಮತ್ತು ನೀಲಕಂಠೇಶ್ವರ ಕುರುಹಿನಶೆಟ್ಟಿ ಸಂಘ Chikmagalur ಇವರ ಸಹಯೋಗದೊಂದಿಗೆ ಇಬ್ಬರು ಸೇರಿ ಸ್ಕಾಲರ್ಶಿಪ್ ಕೊಡ್ತಾ ಬಂದಿದ್ದೀವಿ. ಮತ್ತು ನಾವು ಮಹಿಳೆ ಸಬಲೀಕರಣ, ಮಹಿಳೆಯರಿಗೋಸ್ಕರ ಒಂದು ಟೈಲರಿಂಗ್ ಮಿಷಿನ್ನು, ಅವ್ರದ್ದೊಂದು ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ, ಅವ್ರದ್ದೊಂದು ಸಂಸಾರ ಸಾಗಿಸೋಕ್ಕೋಸ್ಕರ ನಾವು ಜಿಲ್ಲಾ ಕುರುಹಿನಶೆಟ್ಟಿ ಮಹಿಳಾ ಸಂಘದಿಂದ ಹಮ್ಮಿಕೊಂಡಿದ್ದು. ಅದೇ ರೀತಿ ನಾವು ಬ್ಲೈಂಡ್ ಸ್ಕೂಲ್ ಮಕ್ಕಳು ಅಲ್ಲಿಗೆ ಹೋಗಿ ಮತ್ತು ವೃದ್ಧಾಶ್ರಮಕ್ಕೆ ಹೋಗಿ ಅಲ್ಲಿ ಹಣ್ಣು ವಿತರಣೆ ಮಾಡಿ ಬರ್ತಾಯಿದ್ದು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಕುರುಹಿನ ಶೆಟ್ಟಿ ಮಹಿಳಾ ಸಂಘ ಜಿಲ್ಲಾದ್ಯಂತ 2000ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದ್ದು ಮಹಿಳಾ ಸಬಲೀಕರಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದೆ. ಮಹಿಳೆಯರಿಗೆ ಟೈಲರಿಂಗ್, ಬ್ಯೂಟಿಷಿಯನ್ ತರಬೇತಿ ನೀಡಲಾಗುತ್ತಿದೆ. ಹೆಣ್ಣು ಮಕ್ಕಳನ್ನು ದತ್ತು ಪಡೆದು ಉಚಿತವಾಗಿ ಶಿಕ್ಷಣ ಕೊಡಿಸುವ ಮೂಲಕ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ನಡೆಸಲಾಗುತ್ತಿದೆ ಎಂದು ಹೇಳಿದರು.
ನಮ್ದು ಇನ್ನೂ ಚಿಕ್ಕದಾಗಿ 2000 ಜನ ಮೆಂಬರ್ಶಿಪ್ಪಿಂದ ನಮ್ಮದು ಸಂಘ ಸ್ಟಾರ್ಟ್ ಆಗಿ ಇವತ್ತು ಹೆಮ್ಮರವಾಗಿ ಬೆಳೆದಿದೆ ನಮ್ಮ ಸಂಘ. ಇದು ನಮ್ಮದು ರಾಜ್ಯಕ್ಕೂ ನಮ್ಮದು ರೆಕಗ್ನೈಸ್ ಆಗಿದೆ ನಮ್ಮ ಸಂಘ, ಜಿಲ್ಲಾ ಕುರುಹಿನಶೆಟ್ಟಿ ಮಹಿಳಾ ಸಂಘ. ನಾವು ಪ್ರತಿಭಾ ಪುರಸ್ಕಾರವನ್ನು ನಾವು ಡೈರೆಕ್ಟರ್ಸ್ಗಳು ಮತ್ತು ನೀಲಕಂಠೇಶ್ವರ ಕುರುಹಿನಶೆಟ್ಟಿ ಸಂಘದವರು ಇಬ್ಬರು ಸೇರಿ ನಾವು ಕೊಡ್ತಾ ಇದ್ದೀವಿ. ಅದೇ ರೀತಿ ನಾವು ಮಹಿಳೆಯರಿಗೋಸ್ಕರ ವೃತ್ತಿ ತರಬೇತಿ ಮತ್ತು ಬ್ಯೂಟಿಷಿಯನ್ಸ್ ಕೋರ್ಸು ಎಲ್ಲ ಇದೇ ರಂಗನಾಥ ಸ್ವಾಮಿ ದೇವಸ್ಥಾನ ಬಸವನಹಳ್ಳಿ ಹಮ್ಮಿಕೊಂಡಿದ್ದು, ಅದು ಯಶಸ್ವಿಯಾಗಿ ನೆರವೇರಿತು.
ನಾವು ಒಂದೆರಡು ವಿದ್ಯಾರ್ಥಿನಿಯವ್ರನ್ನ ದತ್ತು ತಗೊಂಡು ಅವ್ರನ್ನ ಎಜುಕೇಷನ್ ಮುಂದುವರಿಸಿದ್ವಿ. ಅವರೀಗ ಒಳ್ಳೆ ಉನ್ನತ ಹುದ್ದೆಯಲ್ಲಿದ್ದಾರೆ. ಹೀಗೆ ನಾವು ಎಲ್ಲ ಮಕ್ಕಳನ್ನು, ಅದರಲ್ಲೂ ಬಡ ವಿದ್ಯಾರ್ಥಿಗಳು ಆರೋಗ್ಯ ತಪಾಸಣೆ, ಟೈಲರಿಂಗು, ಅಣಬೆ ತರಬೇತಿ, ಬ್ಯೂಟಿಷಿಯನ್ ಕೋರ್ಸು ಇನ್ನಿತರ ಮಹಿಳೆಯರಿಗೆ ಆಗುವಂಥ ವಿಷಯಗಳನ್ನು ತಗೊಂಡು ಅವರಿಗೆ ತರಬೇತಿಯನ್ನು ಕೊಡೋದ್ರ ಮೂಲಕ ನಾವು ಮಹಿಳೆಯರ ಉನ್ನತಿಗೆ ಬಹಳ ಸಹಕಾರ ನೀಡ್ತಿದ್ವಿ. ನಮ್ಮಲ್ಲಿ 20 ಜನ ಡೈರೆಕ್ಟರ್ಗಳು ಒಂದೇ ಮನಸ್ಸಿನಿಂದ ಇದ್ದು ನಾವು ಪ್ರತಿ ವರ್ಷ ಹಣವನ್ನು ಹಾಕ್ಕೊಂಡು ನಾವೇ ಸ್ವಂತ ಹಣದ ಖರ್ಚಿನಿಂದ ಸಂಘವನ್ನು ಮುಂದೂಡ್ಕೊಂಡು ಬಂದಿದ್ವಿ.
ಫಂಕ್ಷನ್
ನಮಗೆ ಸರ್ಕಾರದಿಂದ ಬಹಳ ಸೌಲಭ್ಯ ಬೇಕು ಅಂತ ರವಿಯವರ ಹತ್ರ ಭಾರಿ ಕೇಳ್ಕೊಂಡು, ಏಕೆಂದರೆ ನಮಗೆ ಒಂದು ಕೂತ್ಕೊಂಡು ಒಂದು ಮೀಟಿಂಗ್ ಮಾಡೋಕ್ಕೆ ನಮಗೊಂದು ಸ್ಥಳ ಇಲ್ಲ. ರಾಮದೇವ್ರ ದೇವಸ್ಥಾನದಲ್ಲಿ ಮಾಡ್ತಾಯಿದ್ವಿ, ಬಟ್ ಅಲ್ಲಿ ಎಲ್ಲ ಮಹಿಳೆಯರು ಒಂದು ಸತಿ ಸೇರ್ಕೊಳಕ್ಕೆ ಕಷ್ಟ ಆಗುತ್ತೆ, ಮಹಿಳೆಯರ ಸಮಸ್ಯೆ ಇರುತ್ತೆ. ಅದಕ್ಕೆ ನಾವು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ. ನಮಗೆ ಒಂದು ಸೈಟು ಇಲ್ಲ ಒಂದು ಏನೋ ಒಂದು ಶೆಡ್ ಥರನೋ ಏನೋ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀವಿ ಈ ಮೀಟಿಂಗಿಗೆ.
ಒಂದು ಮೀಟಿಂಗಿಗೋಸ್ಕರ ನಾವು.
ಮತ್ತು ನಮ್ಮ ಮಹಿಳೆಯರು ಮುಂದುವರಿಬೇಕು ಅಂದರೆ ನಮಗೇನಾದ್ರು ಒಂದು ಸ್ವಾವಲಂಬನೆ ಇರಲೇಬೇಕಲ್ವಾ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಸದಸ್ಯರಾದ ಜಯಶೇಖರ್, ಪದ್ಮಾ ಮಹೇಶ್, ಗೀತಾ, ಪ್ರಿಯಾ, ಚಂದ್ರಾವತಿ ಉಪಸ್ಥಿತರಿದ್ದರು.